ನೇಟ್ ಥೆರಪಿ ಅಂತ ಹೇಳ್ತಾರೆ ಈ ಥರ ಥೆರಪಿಗಳು ಬಹಳಷ್ಟು ಇದೆ ರೇಕಿ ಹೀಲಿಂಗ್ ಅಂತ ಇರ್ಬೋದು ಹಿಪ್ನೋಥೆರಪಿ ಇರ್ಬೋದು ಕ್ರಿಸ್ಟಲ್ ಹೀಲಿಂಗು ಪಿರಮಿಡ್ ಹೀಲಿಂಗು ಮೆಲ್ಕೆಝಡಕ್ ಹೀಲಿಂಗು ಮೆಕ್ಸಿಕನ್ ಹೀಲಿಂಗು ಈ ರೀತಿ ಹಲವಾರು ರೀತಿಯ ಆಲ್ಟರ್ನೇಟ್ ಥೆರಪಿಗಳು ಇಡೀ ಪ್ರಪಂಚದಲ್ಲಿ ಬೇಕಾದಷ್ಟು ಇದ್ದಾವೆ ಸೊ ಇದ್ರ ಬಗ್ಗೆ ಜನಗಳಿಗೆ ಅರಿವಿಲ್ಲದೆ ಇರೋದ್ರಿಂದ ಅವ್ರಿಗೆ ಇದನ್ನ ಥೆರಪಿನ ತೊಗೊಳ್ಲಿಕ್ಕೆ ಗೊತ್ತಾಗ್ತಾ ಇಲ್ಲ ಹಾಗಾಗಿ ಈ ಬಗ್ಗೆ ಇವತ್ತು ಓಕೆ ಈಗ ಇಂಪಾರ್ಟೆಂಟ್ ವಿಷಯನೇ ಹೇಳ್ಬೋದು ಯಾಕೆಂದ್ರೆ ಈಗಂತೂ ಕಾಯಿಲೆಗಳಿಗೆ ಒಳ್ಳೊಳ್ಳೆ ಔಷಧ ತಗೋತೀವಿ ತುಂಬಾ ಡಾಕ್ಟರ್ಸ್ನ ಮೀಟ್ ಮಾಡ್ತೀವಿ ಎಷ್ಟೊಂದು ಮೆಡಿಸನ್ ತಗೊಂಡ್ರು ಕೂಡ ಹುಷಾರ್ ಆಗಿರಲ್ಲ ಅಂತದ್ರಲ್ಲಿ ಮೆಡಿಸನ್ ಇಲ್ದೆ ಹುಷಾರಾಗೋದು ಅಂದ್ರೆ ತುಂಬಾ ಆಶ್ಚರ್ಯನೇ ಅನ್ಸುತ್ತೆ ಹೌದು ಸೊ ಹೇಗೆ ಹಾಗಿದ್ರೆ ಅದು ವರ್ಕ್ ಆಗುತ್ತೆ ಔಷಧಿ ಇಲ್ದೆ ಹೇಗೆ ವಾಸಿ ಮಾಡ್ತೀರಾ ಹೌದು ನೋಡಿ ಔಷಧಿನ ನಾವು ಆಗಿ ತಗೊಳ್ಳೋದ್ರಿಂದ ಅದು ಫಿಸಿಕಲ್ ಬಾಡಿಗೆ ಅಷ್ಟೇ ಹೆಲ್ಪ್ ಆಗುತ್ತೆ ಆದರೆ ನಮಗೆ ಖಾಯಿಲೆಗಳು ಹಲವಾರು ರೀತಿಯಲ್ಲಿ ಬರುತ್ತೆ ಸಾವಿರಾರು ರೀತಿಯಲ್ಲಿ ವಿಧಾನದಲ್ಲಿ ಖಾಯಿಲೆಗಳು ಬರುತ್ತೆ ಸೊ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ ಬರೀ ಫಿಸಿಕಲ್ ಬಾಡಿ ಮೇಲೆ ಅಷ್ಟೇ ಫೋಕಸ್ ಮಾಡ್ತಾ ಇದ್ದೀವಿ ನಮಗೆ ಸೂಕ್ಷ್ಮ ಶರೀರ ಅಂತಲೂ ಸಹ ಇದೆ ಅದು ಬಂದು ನಮ್ಮ ಆತ್ಮ ನಮ್ಮ ಆತ್ಮ ಎಲ್ಲಿವರೆಗೂ ನಮ್ಮ ಫಿಸಿಕಲ್ ಬಾಡಿ ಒಳಗಡೆ ಇರುತ್ತೆ ಅಲ್ಲಿವರೆಗೂ ಅಷ್ಟೇ ನಮ್ಮ ಬಾಡಿ ಜೀವಂತವಾಗಿರುತ್ತೆ ಯಾವಾಗ ಆತ್ಮ ನಮ್ಮ ಶರೀರ ಬಿಟ್ಟು ಹೊರಟೋಗ್ಬಿಡತ್ತೆ ಈ ಬಾಡಿ ಏನು ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ ಕರೆಂಟ್ ಪಾಸಾದಾಗ ಹೇಗೆ ಫ್ಯಾನ್ ತಿರುಗುತ್ತೆ ಬಲ್ಬ್ ಆನ್ ಆಗುತ್ತೆ ಆ ರೀತಿ ಆತ್ಮ ಇರೋಷ್ಟ್ರವರೆಗೆ ಮಾತ್ರ ನಮ್ಮ ಬಾಡಿ ವರ್ಕ್ ಆಗುತ್ತೆ ಹಾಗಾಗಿ ಇಲ್ಲಿ ಫಿಸಿಕಲ್ ಬಾಡಿಗಿನ ಆತ್ಮ ಬಹಳ ಮುಖ್ಯ ನೈಂಟಿ ಪರ್ಸೆಂಟ್ ಖಾಯಿಲೆಗಳು ನಮಗೆ ಬರೋದು ಈ ಆತ್ಮನಿಂದ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸೊ ಈ ಆತ್ಮ ಶರೀರ ಬಹಳ ಸೂಕ್ಷ್ಮ ರೂಪದಲ್ಲಿ ಇದ್ದು ನಮ್ಮ ಫಿಸಿಕಲ್ ಕಣ್ಣಿಗೆ ಕಾಣಿಸೋದಿಲ್ಲ ಅದರದ್ದು ವೈಬ್ರೇಷನ್ ಬಹಳ ಹೈ ಇರುತ್ತೆ ಹಾಗಾಗಿ ನಮ್ಮ ಫಿಸಿಕಲ್ ಬಾಡಿ ಕಣ್ಣಿಗೆ ಅದನ್ನು ಕ್ಯಾಪ್ಚರ್ ಮಾಡಲಿಕ್ಕಾಗಲ್ಲ ಈಗ ನೀವು ಮೂವಿನಲ್ಲಿ ಸ್ಲೋ ಮೋಷನಲ್ಲಿ ತೋರಿಸಿದಾಗ ನಿಮಗೆ ಅರ್ಥ ಆಗುತ್ತೆ ಒಬ್ಬ ಮನುಷ್ಯ ಇಲ್ಲಿಂದ ಇಲ್ಲಿಗೆ ಹೇಗೆ ಬಂದರು ಅನ್ನೋದು ಅರ್ಥ ಆಗುತ್ತೆ ನಾರ್ಮಲ್ ಮೋಷನಲ್ಲಿ ತೋರಿಸಿದಾಗಲೂ ಅರ್ಥ ಆಗುತ್ತೆ ಅದೇ ಸ್ಪೀಡ್ ಮೋಷನಲ್ಲಿ ತೋರಿಸಿದಾಗ ಸರ್ಕಂತ ಹಿಂಗೆ ಬರ್ತಾರೆ ಅವ್ರು ಹೆಂಗೆ ಹಿಂಗೆ ಬಂದರು ಅಂತ ನಮಗೆ ಗೊತ್ತಾಗುತ್ತೆ ಗೊತ್ತಾಗಲ್ಲ ಕರೆಕ್ಟಾ ಬಿಕಾಸ್ ಆಫ್ ದ ಸ್ಪೀಡ್ ಆ ಸ್ಪೀಡಿನಿಂದಾಗಿ ಏನಾಗುತ್ತೆ ನಮಗೆ ಈ ಐಸ್ಗೆ ಕ್ಯಾಚ್ ಮಾಡೋಕ್ಕಾಗಲ್ಲ ಸೊ ಹಾಗಾಗಿ ನಮ್ಮ ಸೂಕ್ಷ್ಮ ಶರೀರಗಳು ಬಹಳ ಹೈವೈಬ್ರೇಷನಿಂದ ಇರೋದ್ರಿಂದ ಅವುಗಳು ನಮ್ಮ ಫಿಸಿಕಲ್ ಕಣ್ಣಿಗೆ ಕಾಣಲ್ಲ ಇದಕ್ಕೆ ಕ್ಲ್ಯಾರೋವಾಯಿನ್ಸ್ ಅಂತ ಬೇಕಾಗುತ್ತೆ ಅಂದರೆ ಮೂರನೇ ಕಣ್ಣು ಅಂತ ಇರುತ್ತೆ ಥರ್ಡ್ ಐ ಅಂತ ಹೇಳ್ತಾರೆ ಈ ಕಣ್ಣು ಯಾರಿಗೆ ಓಪನ್ ಆಗುತ್ತೆ ಆಟೋಮೆಟಿಕ್ಕಾಗಿ ಓಪನ್ ಆಗಿ ಕ್ಲೋಸ್ ಆಗುತ್ತೆ ಅವ್ರಿಗೆ ಕ್ಲಾರೋವಾಯಿನ್ಸ್ ಅಂತ ಇರುತ್ತೆ ಕ್ಲ್ಯಾರೋವಾಯಿನ್ಸ್ ಅಂದರೆ ಸೂಕ್ಷ್ಮ ಶರೀರಗಳು ಕಾಣಿಸುತ್ತೆ ದೇವತೆಗಳಿರ್ಬೋದು ಚಕ್ರಗಳಿರ್ಬೋದು ಪ್ರೇತಗಳಿರ್ಬೋದು ಕಲರ್ ಆಫ್ ದ ಆರ ಇರ್ಬೋದು ಅಂದರೆ ನಮ್ಮ ಚಕ್ರಗಳ ಕಲರು ನಮ್ಮ ಸೂಕ್ಷ್ಮ ಶರೀರಗಳ ಕಲರು ಇವೆಲ್ಲ ಕ್ಲೀನಾಗಿ ಕಾಣಿಸುತ್ತೆ ಓಕೆನಾ ಸೊ ಇದ್ರ ಮೂಲಕ ನಾವು ಈ ಸೂಕ್ಷ್ಮ ಶರೀರಗಳನ್ನು ನೋಡಬಹುದು ಸೊ ನಾನು ಇದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಇಷ್ಟಪಡ್ತೀನಿ ನೋಡಿ ನಮ್ಮ ಇದು ಲಾಸ್ಟಲ್ಲಿ ಏನು ಬರುತ್ತೆ ಲೇಯರು ಇದು ಆತ್ಮ ಶರೀರ ಈ ಆತ್ಮ ಶರೀರದೊಳಗಡೆ ಇಷ್ಟೆಲ್ಲ ಶರೀರ ಇರುತ್ತೆ ಬರೀ ಫಿಸಿಕಲ್ ಬಾಡಿ ಒಂದೇ ಅಲ್ಲ ಓಕೆ ನಮಗೆ ಎಥರಿಕ್ ಬಾಡಿ ಇರುತ್ತೆ ಎಮೋಷ್ನಲ್ ಬಾಡಿ ಇರುತ್ತೆ ಮೆಂಟಲ್ ಬಾಡಿ ಇರುತ್ತೆ ಕಾಜಲ್ ಬಾಡಿ ಇರುತ್ತೆ ಸೊ ಈ ಎಲ್ಲ ಬಾಡಿಗಳಿಗೂ ಸಹ ಸಮಸ್ಯೆ ಬರುತ್ತೆ ನಾವೇನು ಮಾಡ್ತಾ ಇದೀವಿ ಬರೀ ಫಿಸಿಕಲ್ ಬಾಡಿ ಅಷ್ಟೇ ನೋಡ್ತಾ ಇದ್ದೀವಿ ಈ ಎಥರಿಕ್ ಬಾಡಿ ಏನಿದೆ ಇದು ನಮ್ಮ ಫಿಸಿಕಲ್ ಬಾಡಿ ಸುತ್ತಲೂ ಫಸ್ಟು ಬರುತ್ತೆ ಫಸ್ಟ್ ಲೇಯರು ಈ ಶರೀರದಲ್ಲೇ ನಮಗೆ ಚಕ್ರಗಳು ಅನ್ನೋದು ಸ್ಟಾರ್ಟ್ ಆಗುತ್ತೆ ಚಕ್ರಗಳು ಈ ಎಥೆರಿಕ್ ಬಾಡಿಯಿಂದ ಹಿಡಿದು ಆತ್ಮಮಯ ಶರೀರವರೆಗೂ ಸ್ಪ್ರೆಡ್ ಆಗಿರುತ್ತೆ ಓಕೆನಾ ಸೊ ಈ ಚಕ್ರಗಳಲ್ಲಿ ಗಲೀಜುಗಳು ಬಂದು ಸೇರಿಕೊಂಡಾಗ ನಾವು ಟಾಕ್ಸಿನ್ ಅಂತ ಹೇಳ್ತೀವಿ ಆವಾಗ ಚಕ್ರಗಳು ರೊಟೇಟ್ ಆಗೋದು ಏನಿದೆ ಅದು ಸ್ತಬ್ಧವಾಗಿಬಿಡುತ್ತೆ ಸೊ ಇದರಿಂದ ಏನಾಗುತ್ತೆ ಪ್ರಾಣಶಕ್ತಿ ನಮ್ಮ ಬಾಡಿಗೆ ಏನು ಸಿಗಬೇಕು ಅದು ಸಿಗದೆ ಹೋಗೋದ್ರಿಂದ ನಮ್ಮ ಆರ್ಗನ್ಸ್ ಎಲ್ಲ ಡಿಟೋರೇಟ್ ಆಗ್ತಾ ಹೋಗುತ್ತೆ ಇದನ್ನು ನಾವು ಎನರ್ಜಿ ಇಂಬ್ಯಾಲೆನ್ಸ್ ಅಂತೀವಿ ಮಾಡ್ರನ್ ಸೈನ್ಸಲ್ಲಿ ಖಾಯಿಲೆಗಳು ಅಂತ ಹಲವಾರು ಹೆಸರುಗಳನ್ನು ಇಟ್ಟಿದ್ದಾರೆ ಓಕೆನಾ ನಂತರ ಎಮೋಷ್ನಲ್ ಬಾಡಿ ಈ ಎಮೋಷ್ನಲ್ ಬಾಡಿ ಬಂದು ನಮ್ಮ ಭಾವನೆಗಳಿಗೆ ಸ್ಪಂದಿಸುತ್ತೆ ನಮ್ಮಲ್ಲಿ ಭಾವನೆಗಳು ಜನ್ರೇಟ್ ಆಗೋದೂ ಈ ಎಮೋಷ್ನಲ್ ಬಾಡಿಯಿಂದ ಸೊ ಈ ಒಂದು ಜನ್ಮದಲ್ಲೇ ನಾವು ಎಷ್ಟೊಂದು ದುಃಖವನ್ನು ಅನುಭವಿಸಿರ್ತೀವಿ ಎಷ್ಟೊಂದು ಕಷ್ಟಗಳು ಅನುಭವಿಸಿರ್ತೀವಿ ಆ ಎಲ್ಲ ನೆನಪು ನಮಗೆ ಬಹಳ ಬಾಧಿಸ್ತಾ ಇರುತ್ತೆ ಜೀವನದಲ್ಲಿ ನಮಗೆ ಹ್ಯಾಪಿನೆಸ್ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ ಅಂಥದ್ದು ನಮಗೆ ಹಲವಾರು ಜನ್ಮಗಳಿಂದ ನಾವು ಎಷ್ಟೋ ಎಮೋಷನ್ಸ್ಗೆ ಎಕ್ಸ್ಪೀರಿಯೆನ್ಸ್ ಮಾಡ್ಕೊಂಡು ಬಂದಿರ್ತೀವಲ್ಲ ಆ ನೆನಪುಗಳು ನಮಗೆ ಈ ಜನ್ಮದಲ್ಲೂ ಕಾಡ್ತಾ ಇರುತ್ತೆ ಬಟ್ ನಮ್ಮ ಕಾನ್ಷಿಯಸ್ ಮೈಂಡ್ ಅಂದರೆ ಜಾಗೃತ ಮನಸ್ಸಿಗೆ ಅದು ಅರಿವಿಗೆ ಬರೋದಿಲ್ಲ ಅದು ಅರಿವಿಗೆ ಬರೋದು ಸಬ್ ಕಾನ್ಷಿಯಸ್ ಮೈಂಡ್ ಸುಪ್ ಸುಪ್ತ ಮನಸ್ಸು ಅಂತ ಹೇಳ್ತಾರೆ ಅದಕ್ಕೆ ಮಾತ್ರ ಬರ್ತದೆ ಆಯಿತಾ ಸೊ ಸುಪ್ತ ಮನಸ್ಸು ನಮಗೆ ಖಾಯಿಲೆಗಳು ಎಮೋಷನ್ಸಿಂದಾಗಿ ಖಾಯಿಲೆಗಳು ಬರಲಿಕ್ಕೆ ಕಾರಣವಾಗ್ತದೆ ಇಲ್ಲಿ ನೆಕ್ಸ್ಟು ಮೆಂಟಲ್ ಬಾಡಿ ಮೆಂಟಲ್ ಬಾಡಿ ಬಂದು ನಮ್ಮ ಇಂಟೆಲಿಜೆನ್ಸ್ ವರ್ಕ್ ಆಗೋದು ನಾವು ಥಿಂಕಿಂಗ್ ಕೆಪಾಸಿಟಿ ಥಾಟ್ ಜನ್ರೇಟ್ ಮಾಡೋದು ಇಂಥ ಕೆಲಸಗಳಿಗೆಲ್ಲ ಇದು ಮೆಂಟಲ್ ಬಾಡಿ ಹೆಲ್ಪ್ ಮಾಡುತ್ತೆ ಸೊ ಯಾವಾಗ ನಮಗೆ ಕೆಲವರು ಡಾಮಿನೇಟ್ ಮಾಡ್ತಾರೆ ನಮಗೆ ಇಂಟೆಲಿಜೆನ್ಸ್ ಯೂಸ್ ಮಾಡಲಿಕ್ಕೆ ಬಿಡೋದಿಲ್ಲ ಅಂದರೆ ನಮ್ಮತನ ಅನ್ನೋದು ನಮಗೆ ತೋರ್ಸ್ಕೊಳಿಕ್ಕೆ ಬಿಡೋಲ್ಲ ಆವಾಗ ನಮಗೇನಾಗುತ್ತೆ ಈ ಮೆಂಟಲ್ ಬಾಡಿ ಸಪ್ರೆಸ್ ಆಗ್ತಾ ಹೋಗ್ಬಿಡುತ್ತೆ ಸೊ ಇದರಿಂದ ಏನಾಗುತ್ತೆ ಆ ಮನುಷ್ಯನಿಗೆ ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದು ಕಡಿಮೆ ಆಗಿಬಿಡುತ್ತೆ ಯಾವಾಗ ನಮಗೆ ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದು ಕಡಿಮೆ ಆಗಿಬಿಡುತ್ತೆ ಜೀವನದಲ್ಲಿ ಮುಂದುವರಿಲಿಕ್ಕೆ ಆಗೋದಿಲ್ಲ ಎಲ್ಲದಕ್ಕೂ ಹಿಂಜರಿಕೆ ಆಗ್ತಾ ಇರುತ್ತೆ ಈ ರೀತಿಯ ತೊಂದರೆಗಳು ಬರುತ್ತೆ ಅದರ ನಂತರ ಕಾರಣ ಶರೀರ ಅಂತ ಬರುತ್ತೆ ಈ ಕಾರಣ ಶರೀರದಲ್ಲಿ ನಮ್ಮ ಎಲ್ಲ ಜನ್ಮಗಳ ಹಿಸ್ಟ್ರಿ ಇದರಲ್ಲಿ ಸ್ಟೋರ್ ಆಗಿರುತ್ತೆ ಓಕೆನಾ ಸೊ ಅದರಲ್ಲಿ ನಮಗೆ ಒಳ್ಳೆ ನೆನಪುಗಳು ಇರುತ್ತೆ ಕೆಟ್ಟ ನೆನಪುಗಳು ಸಹ ಇರುತ್ತೆ ಕರ್ಮ ಅಂತ ಹೇಳ್ಬೋದು ಓಕೆ ಸೊ ಈ ಕರ್ಮಗಳು ಅನ್ನೋದು ಈ ಕಾರಣ ಶರೀರದಲ್ಲಿ ಸ್ಟೋರ್ ಆಗಿರುತ್ತೆ ಈ ಕರ್ಮದಿಂದಾಗಿನೇ ಕೆಲವೊಮ್ಮೆ ನಮಗೆ ನೆಗೆಟಿವ್ ಎನರ್ಜಿಗಳು ಅಟ್ರ್ಯಾಕ್ಟ್ ಆಗುತ್ತೆ ನಮ್ಮ ಲೈಫಲ್ಲಿ ಓಕೆನಾ ಸೊ ಅವುಗಳು ಅವುಗಳಿಂದ ನಮಗೆ ಸಹ ತೊಂದರೆಗಳು ಬರುತ್ತೆ ಚೆನ್ನಾಗಿರೋರಿಗೆ ಆರೋಗ್ಯ ಸಡನ್ ಆಗಿ ಕೊಲ್ಯಾಪ್ಸ್ ಆಗಿಬಿಡೋದು ಬಿಸ್ನೆಸ್ ಚೆನ್ನಾಗಿ ನಡೀತಾ ಇರುತ್ತೆ ಇದ್ದಕ್ಕಿದ್ದಂಗೆ ಬಿಸ್ನೆಸ್ ಬರೋದು ನಿಂತು ಹೋಗ್ಬಿಡೋದು ನಮ್ಮ ಪಾಡಿಗೆ ನಾವು ನಿಂತಿ ನಿಂತಿರ್ತೀವಿ ಯಾರೋ ಬಂದು ಗುದ್ದ್ಬಿಟ್ಟು ಹೊಟ್ಟು ಈ ರೀತಿ ಎಲ್ಲ ಅವಘಡಗಳಾಗೋದಕ್ಕೆ ಈ ನೆಗೆಟಿವ್ ಕ ಇದು ಕರ್ಮಗಳು ಕಾರಣ ಅಂತ ಹೇಳ್ಬೋದು ಈ ಅನ್ನ ಆತ್ಮ ಬಂದು ಶಾಪಕ್ಕೆ ಒಳಗಾಗಿದ್ದರೆ ಆವಾಗ ಈ ಆತ್ಮಮಯ ಶರೀರದಲ್ಲೂ ನೆಗೆಟಿವ್ ಎನರ್ಜಿ ಅನ್ನೋದು ಇರುತ್ತೆ ಸೊ ಅದರದ್ದು ಎನರ್ಜಿನೂ ಸಹ ನಮ್ಮ ಜೀವನದಲ್ಲಿ ಕಷ್ಟಗಳು ಬರಲಿಕ್ಕೆ ಕಾರಣ ಈ ರೀತಿ ಹಲವಾರು ಕಾರಣಗಳಿರುತ್ತೆ ನಮಗೆ ಖಾಯಿಲೆ ಬರೋದಿರಬಹುದು ಅಥವಾ ಜಾಬ್ ಪ್ರಾಬ್ಲಮ್ ಇರ್ಬೋದು ಮದುವೆ ಆಗೋದಿರ್ಬೋದು ಮಕ್ಕಳಾಗೋದಿರ್ಬೋದು ಜೀವನದಲ್ಲಿ ಸಂತೋಷವಾಗಿ ನೆಮ್ಮದಿಯಾಗಿರೋದಿರ್ಬೋದು ಹಾರ್ಮೋನಿ ಮನೆಯಲ್ಲಿ ಎಲ್ಲರೂ ಸಮರಸದಿಂದ ಇರಬೇಕು ಯಾವಾಗಲೂ ಜಗಳ ಆಡ್ತಾ ಇರೋದು ಇಲ್ಲ ಆಫೀಸಲ್ಲಿ ಬಾಸ್ಗೂ ಎಂಪ್ಲಾಯಿಗೂ ಆಗೋದಿಲ್ಲ ರಿಲೇಷನ್ಶಿಪ್ ಪ್ರಾಬ್ಲಮ್ಸ್ ಬರುತ್ತೆ ಗಂಡ ಹೆಂಡ್ತಿಗೆ ಆಗೋದಿಲ್ಲ ಯಾವಾಗಲೂ ಈಗಂತೂ ತುಂಬ ಕೇಸ್ಗಳು ಬರ್ತಾ ಇದೆ ಮತ್ತೆ ಹತ್ರ ಎಲ್ಲರೂ ಡೈವರ್ಸ್ ಕೊಡೋಕೆ ರೆಡಿ ಆಗಿಬಿಟ್ಟಿದ್ದಾರೆ ಇವಾಗೆಲ್ಲ ಯಾರಿಗೂ ಸಹನೆ ಅನ್ನೋದಿಲ್ಲ ತಾಳ್ಮೆ ಅನ್ನೋದಿಲ್ಲ ಫರ್ಗಿವ್ನೆಸ್ ಅನ್ನೋದಿಲ್ಲ ಬೇರೆಯವ್ರನ್ನ ಕ್ಷಮಿಸುವಂಥ ಗುಣ ನಮ್ಮಲ್ಲಿ ಬೆಳೆಸ್ಕೊಳ್ಬೇಕು ಅದು ಬಹಳ ಇಂಪಾರ್ಟೆಂಟು ಮನುಷ್ಯ ಆದಮೇಲೆ ಸಹನೆ ತಾಳ್ಮೆ ಮತ್ತು ಫರ್ಗಿವ್ನೆಸ್ ಇವನ್ನೆಲ್ಲ ಬೆಳೆಸ್ಕೊಳ್ಬೇಕು ಯಾವಾಗ ಇದೆಲ್ಲ ನಮ್ಮಲ್ಲಿ ಕಡಿಮೆ ಆಗ್ತದೆ ಆವಾಗಲೇ ನಮಗೆ ಮನಸ್ಸು ಸರಿ ಇರೋದಿಲ್ಲ ಮನಸ್ಸು ಯಾವಾಗ ಸರಿ ಇರೋದಿಲ್ಲ ನಮ್ಮ ಆರೋಗ್ಯ ಸರಿ ಇರಲ್ಲ ಫಿಸಿಕಲ್ ಬಾಡಿಯಲ್ಲಿ ತೊಂದರೆ ಆದ್ರೂ ನಮ್ಮ ಮನಸ್ಸಿಗೆ ಎಫೆಕ್ಟ್ ಆಗ್ತದೆ ಮನಸ್ಸಿನಲ್ಲಿ ಶಕ್ತಿಗಳು ಏರುಪೇರಾದ್ರೂ ನಮ್ಮ ಫಿಸಿಕಲ್ ಬಾಡಿಗೆ ಎಫೆಕ್ಟ್ ಆಗ್ತದೆ ಒಂದಕ್ಕೊಂದು ಕನೆಕ್ಷನ್ ಇರುತ್ತೆ ಹೌದು ಇದನ್ನ ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ ಅಂತ ಹೇಳ್ತಾರೆ ಅಂದ್ರೆ ಮನಸ್ಸಿನಲ್ಲಿ ಆಗೋ ತೊಂದರೆಗಳಿಂದಾಗಿ ಫಿಸಿಕಲ್ ಬಾಡಿಗೆ ಬರುವಂಥ ತೊಂದರೆಗಳು ಅಂತ ಹೇಳಿ ಇವಾಗ ಅತಿಯಾದ ಸ್ಟ್ರೆಸ್ಸಿಗೆ ಒಳಗಾಗ್ತಾರೆ ಒಬ್ಬ ಮನುಷ್ಯ ಅಂದ್ಕೊಳ್ಳಿ ಅಂದರೆ ಸ್ಟ್ರೆಸ್ ಅಂದರೆ ಈಗ ನನ್ನ ಕೆಪ್ಯಾಸಿಟಿ ಒಂದು ಹತ್ತು ಕೆಲಸ ಮಾಡೋ ಅಷ್ಟು ಅಷ್ಟೇ ನನ್ನ ಕೆಪಾಸಿಟಿ ಅಂತ ಇಟ್ಕೊಳ್ಳಿ ನನಗೆ ನಮ್ಮ ಬಾಸು ನೂರು ಕೆಲಸ ತಂದು ಹಾಕ್ಬಿಡ್ತಾನೆ ಇಲ್ಲ ನೀನು ಇವತ್ತೇ ಫಿನಿಷ್ ಮಾಡಬೇಕು ಆಗೇನಾಗ್ತದೆ ಒತ್ತಡ ಮಾನಸಿಕ ಒತ್ತಡ ಆಗ್ತದೆ ನನ್ನ ಕೆಪ್ಯಾಸಿಟಿಗಿನ್ನ ಮೀರಿ ನಾನು ಯಾವಾಗ ಕೆಲಸ ಮಾಡಲಿಕ್ಕೆ ಹೋಗ್ತೀನಿ ಆವಾಗ ನಮಗೆ ಬ್ರೈನಲ್ಲಿ ಎನರ್ಜಿಗಳು ಇಂಬ್ಯಾಲೆನ್ಸ್ ಆಗುತ್ತೆ ಗೊತ್ತಾಯ್ತಾ ನನಗೆ ಎಷ್ಟು ಕೆಪಾಸಿಟಿ ಇದೆ ಅಷ್ಟೇ ಮಾಡಲಿಕ್ಕೆ ಹೋದಾಗ ಬ್ರೈನ್ ಕಂಫರ್ಟಬಲ್ ಆಗಿರುತ್ತೆ ಸೊ ಈ ರೀತಿ ಬ್ರೈನಿಗೆ ಯಾವಾಗ ಡಿಸ್ಟರ್ಬ್ ಆಗುತ್ತೆ ಅದು ನಮ್ಮ ಶರೀರದಲ್ಲಿ ಕಾಣಿಸ್ಕೊಳ್ತದೆ ಇದ್ದಕ್ಕಿದ್ದಂಗೆ ವಾಮಿಟ್ ಆಗೋದು ತಲೆನೋವು ಬರೋದು ತಲೆ ಸುತ್ತು ಬರೋದು ಊಟ ಮಾಡಲಿಕ್ಕೆ ಮಂಚ ಇಲ್ಲ ಊಟ ತಿಂದು ಜೀರ್ಣ ಆಗೋದಿಲ್ಲ ಆಮೇಲೆ ಅತಿಯಾಗ ಎಮೋಷ್ನಲ್ ಸ್ಟ್ರೆಸ್ ಅಂತ ಬರೀ ಕೆಲಸದಲ್ಲಿ ಅಷ್ಟೇ ಸ್ಟ್ರೆಸ್ ಅಲ್ಲ ಎಮೋಷ್ನಲ್ ಸ್ಟ್ರೆಸ್ ಅಂದರೆ ಇವಾಗ ಸಂಬಂಧಗಳು ಚೆನ್ನಾಗಿಲ್ದೇ ಇದ್ದಾಗ ಸೊ ಅವಾಗ ಏನಾಗ್ತದೆ ನಮಗೆ ಹಾರ್ಟಲ್ಲಿ ಪೇಯ್ನ್ ಬರೋದು ಬೆನ್ನಲ್ಲಿ ಪೇಯ್ನ್ ಬರೋದು ಸೊಂಟದಲ್ಲಿ ಪೇಯ್ನ್ ಬರೋದು ಈ ರೀತಿ ಆಗ್ತದೆ ತುಂಬ ಅತಿಯಾದ ಭಯ ಇದ್ರೆ ಭಯ ಇದ್ರೆ ಏನಾಗ್ತದೆ ಲೂಸ್ ಮೋಷನ್ಗಳಾಗ್ತದೆ ಏನು ತಿಂದ್ರೂ ಜೀರ್ಣ ಆಗೋದಿಲ್ಲ ಮೇಡಮ್ ಹಾಗಿದ್ರೆ ಹಾಗಿದ್ರೆ ಯಾವ ರೀತಿ ಕಾಯಿಲೆಗಳನ್ನ ಇದರಿಂದ ಗುಣ ಮಾಡಬಹುದು ಹಾ ನಮ್ಮದು ಆಲ್ಟರ್ನೇಟ್ ಥೆರಪಿ ಏನಿದೆ ನಮ್ಮಲ್ಲಿ ರೇಖಿ ಇದೆ ರೇಖಿನಲ್ಲಿ ಎಲ್ಲ ಥರದ ನೋವುಗಳನ್ನು ತೆಗಿಬಹುದು ಮತ್ತೆ ಇದರಲ್ಲಿ ಆಗಿ ಟಾಕ್ಸಿನ್ ಅಂತ ಹೇಳ್ಬೋದು ಟಾಕ್ಸಿನ್ ಅಂದರೆ ಈಗ ಹೊಲದಲ್ಲಿ ಬೆಳೆ ಬೆಳೀತಾ ಇರುತ್ತೆ ಅಂತ ಇಟ್ಕೊಳ್ಳಿ ಅದ್ರ ಜೊತೆಗೆ ಕಳೆ ಅಂತ ಬರುತ್ತೆ ನೀವು ಕೇಳಿರಬಹುದು ಓಕೆ ಅನ್ವಾಂಟೆಡ್ ಪ್ಲ್ಯಾಂಟ್ ಅದೇನು ಮಾಡುತ್ತೆ ಈ ಬೆಳೆಗೆ ಸಿಗಬೇಕಾಗಿರೋ ಪೌಷ್ಟಿಕಾಂಶಗಳನ್ನೆಲ್ಲ ಅದು ಎಳ್ಕೊಳ್ತಾ ಇರುತ್ತೆ ಓಕೆನಾ ಅದರಿಂದ ಬೆಳೆ ಸೊರಕ್ತಾ ಹೋಗ್ಬಿಡತ್ತೆ ಸೊ ಅದೇ ರೀತಿ ನಾವು ವೀಕ್ ಆದಾಗ ಫಿಸಿಕಲಿ ಮೆಂಟಲಿ ಎಮೋಷ್ನಲಿ ಅಥವಾ ಕಾರ್ಮಿಕಲಿ ಸ್ಪಿರಿಚುವಲಿ ಯಾವುದೇ ರೀತಿಯಲ್ಲಿ ನಾವು ವೀಕ್ ಆದಾಗ ಈ ಅನ್ವಾಂಟೆಡ್ ಎನರ್ಜಿಗಳು ಬಂದು ನಮ್ಮಲ್ಲಿ ಅಕ್ಯುಮುಲೇಟ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ ಸೊ ಇದನ್ನು ನಾವು ಟಾಕ್ಸಿನ್ಸ್ ಅಂತ ಹೇಳ್ತೀವಿ ಈ ಟಾಕ್ಸಿನ್ ಎಷ್ಟು ನಮ್ಮಲ್ಲಿ ಜಮೆ ಆಗ್ತಾ ಹೋಗುತ್ತೆ ಅಷ್ಟೇ ನಮ್ಮ ಆರೋಗ್ಯ ಹದಗೆಡ್ತಾ ಹೋಗುತ್ತೆ ಗೊತ್ತಾಯ್ತಾ ಟಾಕ್ಸಿನ್ ಬಂದು ಅಕ್ಯುಮುಲೇಟ್ ಆಗೋದಿ ಆಗಿದೆ ಅನ್ನೋದಕ್ಕೆ ಸಿಂಪ್ಟಮ್ ಏನಂದರೆ ಸುಸ್ತು ಏನು ಮಾಡಿದ್ರೂ ಸುಸ್ತು ಟ್ಯಾಬ್ಲೆಟ್ ತೊಗೊಂಡ್ರೂ ಸುಸ್ತು ಮಲ್ಕೊಂಡ್ರೂ ಸುಸ್ತು ಸುಸ್ತು ಅನ್ನೋದು ಹೋಗೋದೇ ಇಲ್ಲ ಶರೀರ ವಿಪರೀತ ಭಾರ ಇರೋದು ಆಯಿತಾ ಇವುಗಳೆಲ್ಲ ಸಿಂಪ್ಟಮ್ ನಮ್ಮಲ್ಲಿ ಟಾಕ್ಸಿನ್ ಅಧಿಕವಾಗಿ ಬಂದು ಜಮೆಯಾಗಿದೆ ಅಂತ ಹೇಳಿ ಸೊ ಅದಕ್ಕೆ ನಾವೇನು ಮಾಡಬೇಕು ಅಂದರೆ ಯಾ ಎಲ್ಲಾನ ಗುಂಪು ಜಾಗದಲ್ಲಿ ಹೋಗಿ ಬಂದಾಗ ಆಯಿತಾ ಅಥವಾ ನೀನು ತುಂಬ ಚೆನ್ನಾಗಿದೆಯಾ ಅಂತ ಯಾರೋ ಹೇಳಿದಾಗ ಅದು ದೃಷ್ಟಿ ದೃಷ್ಟಿ ಅಂತಾರೆ ಅವೆಲ್ಲ ಬಂದು ನಮ್ಮ ಆಹಾರದಲ್ಲಿ ಚಕ್ರಗಳಲ್ಲಿ ಸೇರಿಕೊಳ್ಳುತ್ತೆ ಅವಾಗ ಮೈ ಭಾರ ಬರೋದು ಅಥವಾ ತಲೆನೋವು ಬರೋದು ತಲೆ ಸುತ್ತ ಬರೋದು ವಾಮಿಟ್ ಬಂದಂಗೆ ಆಗೋದು ಇದೆಲ್ಲ ಆಗ್ತದೆ ಸೊ ಅದಕ್ಕೆ ಬೆಸ್ಟ್ ಅಂತ ಅಂದರೆ ವಾರಕ್ಕೊಮ್ಮೆ ಆದರೂ ಅಥವಾ ನೀವೆಲ್ಲನ ಹಾಸ್ಪಿಟಲ್ ಇರ್ಬೋದು ಅಥವಾ ಕ್ರಿಮೇಷನ್ಗೆ ಹೋಗಿ ಬಂದಿರ್ಬೋದು ಮಾರ್ಕೆಟಿಗೆ ಹೋಗಿ ಬಂದಿರ್ಬೋದು ಮಾಲಿಗೆ ಹೋಗಿ ಬಂದಿರ್ಬೋದು ಜನ ಇರೋಂಥ ಸ್ಥಳಕ್ಕೆ ಹೋಗಿ ಬಂದಾಗ ನೀವು ನೆಕ್ಸ್ಟ್ ಡೇ ಅಥವಾ ಸಾಧ್ಯವಾದರೆ ಅವತ್ತೇ ಮಾಡಿದರೆ ಒಳ್ಳೆಯದು ಒಂದು ಬಕೆಟ್ ನೀರಿಗೆ ಒಂದು ಮೂರು ಮುಷ್ಟಿ ಕಲ್ಲುಪ್ಪು ಒಂದೆರಡು ನಿಂಬೆಹಣ್ಣು ಹಿಂಡಬೇಕು ಚೂರು ಹರ್ಷಣ ಗಂಜಲ ಹಾಕ್ಬಿಟ್ಟು ಚೆನ್ನಾಗಿ ಕರಡುಬಿಟ್ಟು ಸ್ನಾನ ಮಾಡಬೇಕು ಆವಾಗ ಅದೇನೇ ಇದ್ದರೂ ಎಲ್ಲ ಫ್ಲಶ್ ಔಟ್ ಆಗಿಬಿಡತ್ತೆ ಓಕೆ ಸೊ ನಮ್ಮಲ್ಲಿ ಪೇಷಂಟ್ ಬಂದಾಗ ಫಸ್ಟು ನಾವು ಅವ್ರಿಗೆ ಹೇಳೋದು ಈ ಥೆರಪಿ ಸಾಲ್ಟ್ ವಾಟ್ರ್ ಥೆರಪಿ ಅಂತ ಹೇಳಿ ಸೊ ಇದರಲ್ಲಿ ಏನಾಗ್ತದೆ ಕೆಲವೊಮ್ಮೆ ಸಣ್ಣ ಸಣ್ಣ ಸ್ಪಿರಿಟ್ಸ್ ಎಲ್ಲ ಬಂದು ಸೇರ್ಕೊಂಡಿರತ್ತೆ ಪಕ್ಷಿದು ಕೀಟದ್ದು ಅಳಿಲು ಗುಬ್ಬಚ್ಚಿ ಇದು ಯಾವ್ದ್ರದ್ದಾದ್ರು ಸ್ಪಿರಿಟ್ಗಳು ಬಂದು ಸೇರ್ಕೊಂಡಿರುತ್ತೆ ಅವೆಲ್ಲ ಈ ಉಪ್ಪು ನೀರು ನಾ ಏನು ಹೇಳಿದೆ ಸಾಲ್ಟ್ ವಾಟ್ರ್ ಥೆರಪಿ ಅದು ಮಾಡ್ಕೊಂಡಾಗ ಎಲ್ಲ ಫ್ಲಶ್ ಔಟ್ ಆಗಿಬಿಡತ್ತೆ ಸೊ ಅದರಲ್ಲಿ ಆರ ಕ್ಲೆನ್ಸಿಂಗ್ ಅಂತ ಹೇಳ್ತೀವಿ ಆರ ಅಂದರೆ ನಮ್ಮ ಸುತ್ತಲೂ ಒಂದು ಎಲೆಕ್ಟ್ರೊಮ್ಯಾಗ್ನೆಟಿಕ್ ಫೀಲ್ಡ್ ಇರುತ್ತೆ ಸೊ ಈ ಫೀಲ್ಡ್ ಎಲ್ಲಿವರೆಗೂ ಏಯ್ಟಿ ಪರ್ಸೆಂಟ್ವರೆಗೂ ಪಾಸಿಟಿವ್ ಎನರ್ಜಿನ ಹೊಂದಿರಬೇಕು ಯಾವಾಗ ಇದರಲ್ಲಿ ನೆಗೆಟಿವ್ ಎನರ್ಜಿ ಹೆಚ್ಚಾಗಿ ಇರುತ್ತೆ ಅದೇನೇ ನಮ್ಮ ಲೈಫಲ್ಲಿ ಮ ಮ್ಯಾಗ್ನೆಟಿಕ್ ಎನರ್ಜಿ ಇರೋದ್ರಿಂದ ಬೇಡದೇ ಇರೋದನ್ನೆಲ್ಲ ಅಟ್ರಾಕ್ಟ್ ಮಾಡುತ್ತೆ ನಮ್ಮ ಲೈಫಲ್ಲಿ ಹಾಗಾಗಿ ಆರ ಶುದ್ಧವಾಗಿ ಇರಬೇಕು ಅಂದರೆ ನದಿ ಸ್ನಾನ ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡೋದು ಇನ್ನೊಂದು ನಮ್ಮಲ್ಲಿ ಆರಾ ಕ್ಲೆನ್ಸಿಂಗ್ ಅಂತ ಹೇಳ್ಕೊಡ್ತೀವಿ ಅದನ್ನ ಮಾಡ್ಕೊಂಡ್ರು ಕ್ಲೀನ್ ಆಗತ್ತೆ ಆಮೇಲೆ ಇಂಡಿಯನ್ಸ್ಗೆ ನ್ಯಾಚುರಲ್ ಆಗಿ ಉಪ್ಪು ಉಪ್ಪನ್ನ ಹೀಗೆ ಮಾಡಿ ತೆಗಿತಾರೆ ನಿಂಬೆಹಣ್ಣು ಇದೆಲ್ಲ ಮಾಡಿ ತೆಗಿತಾರೆ ಇದೆಲ್ಲ ಬಾರಿ ಒಳ್ಳೇದು ಓಕೆ ಮೇಡಮ್ ಮುಂದುವರ್ಸೋಣ ಅದಕ್ಕೆ ಮುಂಚೆ ಒಂದು ಬ್ರೇಕ್ ತಗೊಳ್ಳೋಣ ಹೀರಾ ಸುಪ್ರೀಂ ರೇ ಹೀಲಿಂಗ್ ಥೆರಪಿ ತಗೊಂಡು ಗುಣಮುಖರಾಗಿರುವಂತಹ ಅವರ ಅನಿಸಿಕೆ ಅಭಿಪ್ರಾಯ ಎಲ್ಲಿದೆ ಕೇಳಿ ನನ್ನ ಹೆಸರು ಎಚ್ ಮಂಜುಳಾವತಿ ನಾನು ಬರ್ತಾ ಇದ್ದೀನಿ ನನಗೆ ಫ್ರೋಝನ್ ಶೋಲ್ಡರ್ ಇತ್ತು ಆ ಫ್ರೋಝನ್ ಗೋಸ್ಕರ ನಾನು ರೇಖಿ ಮೇಡಮ್ ಹತ್ರ ಇದ್ದೀನಿ ಈಗ ರೇಖಿ ಮೇಡಮ್ ಹತ್ತಿರ ಎಲ್ಲ ಟ್ರೀಟ್ಮೆಂಟ್ ತೊಗೊಂಡ್ಮೇಲೆ ಎಲ್ಲ ಸಂಪೂರ್ಣ ವಾಸಿಯಾಗಿದೆ ಎಲ್ಲ ಕೆಲಸ ಕಾರ್ಯ ಮಾಡಲಿಕ್ಕೆ ಈಗ ನನ್ನಿಂದ ಸುಲಭ ಆಗ್ತದೆ ಚಪಾತಿ ತಾಂಟು ಸದನ್ನು ಹಿಡಿದು ಬೆನ್ನು ಬೆನ್ನೆಲ್ಲ ತಿಕ್ಕಿ ತೊಳೆಯೋದಕ್ಕೆಲ್ಲ ಸಾಧ್ಯ ಆಗ್ತಾಯಿದೆ I am R. Vijay Lakshmi, a very chronic asthma patient. I was admitted in a very in a very, very critical stage in the hospital. And the doctors said I was no more. They put me on the ventilator. It was a very troublesome moment at that time my husband contacted mr. vijay lakshmi for healing me. she healed me a lot and my recovery was really great. i had definitely improved by her healing. i got some thing enthusiasm and some interest in life and i felt really i can be cured. so the energy was more. i healed faster and i came out of the icu after 10 days and really recovered a lot because of a healing today i'm okay i'm completely all right but little problems are there really it is helping a lot it is doing not they say words are not miracles but it is really happening so i am very pleased with her treatment so kindly take it as a message or as a whatever you like you can take it it's not false it's really true you can also feel it and take the healing of it can be cured with ಯು the ಟೀ to be ಬಟ್ಲಿ ಫಾಸ್ಟರ್ ನನ್ನ ಹೆಸರು ಎ ನಾರಾಯಣ ಅಂತ ನನ್ನದು ವಯಸ್ಸು ಎಪ್ಪತ್ತೆಂಟು ನಾನು ಬೆಂಗಳೂರಿಂದ ಮಾತಾಡ್ತಿದ್ದೇನೆ ನನಗೆ ಡಯಾಬಿಟಿಸ್ ಇತ್ತು ನಾನು ನಾಡಿ ಮೆಟ್ಲಿಂದ ಜಾರಿ ಬಿದ್ದು ನನ್ನ ಮಂಡಿ ಗಾಯ ಆಗಿಬಿಟ್ಟು ರಕ್ತ ಸೋರಿತ್ತು ಆ ಡಾಕ್ಟ್ರ ಹತ್ರ ಹೋಗಿ ಒಂದು ಮೂರು ವಾರ ಔಷಧಿ ತಗೊಂಡು ಬ್ಯಾಂಡೇಜ್ ಕಟ್ಟಿಸ್ಕೊಂಡು ಎಲ್ಲ ಮಾಡಿದೆ ವಾಶ್ ಆಗಲಿಲ್ಲ ಆಮೇಲೆ ರೇಖೆ ಮೇಡಮ್ ವಿಚಾರ ಯಾರೋ ಹೇಳಿದ್ರು ನನಗೆ ನಾನು ಅಲ್ಲಿ ರೇಖೆ ಮೇಡಮ್ ಹತ್ರ ಹೋಗಿ ಹೇಳ್ಕೊಂಡೆ ಅವರು ನನಗೆ ಟ್ರೀಟ್ಮೆಂಟ್ ಕೊಟ್ಟರು ಒಂದು ವಾರದಲ್ಲಿ ನನಗೆ ನೋವು ವಾಶಿ ಆಯಿತು ಮತ್ತು ಡಯಾಬಿಟಿಸ್ ಕಡಿಮೆ ಆಯಿತು ನನಗೆ ಪಲ್ಸ್ ರೇಟು ಕಡಿಮೆ ಆಯಿತು ಹಾರ್ಟಲ್ಲಿ ಇಲ್ಲಿ ರೇಖೆ ಕಲ್ತ್ಕೊಂಡ್ಮೇಲೆ ಸ್ವಲ್ಪ ತೊಗೊಂಡ್ಮೇಲೆ ಒಂದು ತಿಂಗಳು ಎರಡು ತಿಂಗಳು ಆದಮೇಲೆ ನನಗೆ ಈಗ ಫಿಫ್ಟಿ ನೈನು ಸಿಕ್ಸ್ಟಿ ಫೋರು ಈ ಥರ ಬರ್ತಾ ಇದೆ ಒಂದೊಂದು ಸಲ ಸೆವೆಂಟಿ ಟೂನು ಬರ್ತಾ ಇದೆ ಈಗ ಮುಂಚೆ ಎಷ್ಟು ಇರ್ತಿತ್ತು ನಿಮಗೆ ಕಲಿಯೋಕ್ಕೆ ಮುಂಚೆ ಲೇಖಿ ಕಲಿಯೋದಕ್ಕಿಂತ ಮೊದಲು ಇಪ್ಪತ್ತೊಂಬತ್ತು ಮೂವತ್ತು ಇರ್ತಾ ಇತ್ತು ಈಗ ಈ ರೇಖಿ ಕಲಿತ ಮೇಲೆ ಮಾ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಈಗ ಸ್ವಲ್ಪ ಇಂಪ್ರೂವ್ ಆಗಿದೆ ಐವತ್ತೊಂಬತ್ತು ಅರುವತ್ತು ಈಗ ಮೇಲೆ ಬರ್ತಾನೆ ಇದೆ ಈಗ ಕಾಶ್ಮೀರ್ ರವರ ವತಿಯಿಂದ ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಲಿಬೆ ಕುಕೀಸ್ ರವರ ವತಿಯಿಂದ ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಶುಭ ಕೋರುವವರು ಡಾಕ್ಟರ್ ಎನ್ ನರಸಿಂಹಮೂರ್ತಿ ಅಧ್ಯಕ್ಷರು ಟೆಲಿಕಾಂ ಎಂಪ್ಲಾಯಿಸ್ ಅಂಡ್ ಅದರ್ ಹೌಸಿಂಗ್ ವೆಲ್ಫೇರ್ ಟ್ರಸ್ಟ್ ನಾಡಿನ ಸಮಸ್ತ ಜನತೆಗೆ ನಮ್ಮ ಋಷಿಕಾ ಗೋಲ್ಡ್ ಕಂಪನಿಯವರಿಂದ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ನಿಮ್ಮ ಚಿನ್ನವನ್ನು ಮಾರಲು ಸಂಪರ್ಕಿಸಿ ಏಟ್ ಸೆವೆನ್ ಡಬಲ್ ಟು ಫೋರ್ ಏಟ್ ಫೋರ್ ಫೋರ್ ಏಟ್ ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಶುಭ ಕೋರುವವರು ಶ್ರೀ ಮಂಜುನಾಥ್ ಪಾಚಂಗಿ ಯುವ ದೂರೀಣರು ಹಾಗೂ ಸಮಾಜ ಸೇವಕರು ಸವದತ್ತಿ ನಿಮ್ಮ ಚಿನ್ನಕ್ಕೆ ಚಿನ್ನದಂತ ಬೆಲೆ ಜಸ್ಟ್ ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ನಮ್ಮ ಬೆನಕ ಗೋಲ್ಡ್ ಕಂಪನಿಯಲ್ಲಿ ಮಾತ್ರ ನಿಮ್ಮ ನೆಮ್ಮದಿಯ ನಾಳೆಗಾಗಿ ಕಾಲ್ ಬೆನಕ ಗೋಲ್ಡ್ ಕಂಪನಿ ಸಿಕ್ಸ್ ತ್ರೀ ಡಬಲ್ ಸಿಕ್ಸ್ ತ್ರಿಬಲ್ ಒನ್ ತ್ರಿಬಲ್ ನೈನ್ ಬೆನಕಾಗೋಲ್ಡ್ ಕಂಪನಿ ರಾಜ್ ಗುರುಬಿ ಅಂತ ಕನ್ನಡ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಆ್ಯಸ್ ಎ ಕೋ ಡೈರೆಕ್ಟರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ ಸೊ ವಿಜಯಲಕ್ಷ್ಮಿ ಮೇಡಮ್ ಬಗ್ಗೆ ಮಾತಾಡೋದಾದರೆ ಅವ್ರಿಗೆ ನಾನು ಎಷ್ಟು ಥ್ಯಾಂಕ್ಸ್ ಹೇಳಿದ್ರು ಕಡಿಮೆನೇ ಯಾಕೆಂದರೆ ನಾನು ಇಲ್ಲಿ ಬಂದಾಗ ತುಂಬ ಸ್ಟ್ರೆಸ್ಡ್ ಆಗಿದ್ದೆ ನನಗೆ ಸ್ಲೀಪ್ ಡಿಸಾರ್ಡರ್ ಥರ ಒಂದು ಪ್ರಾಬ್ಲಮ್ ಆಗಿತ್ತು ಬಿಕಾಸ್ ಆಫ್ ಲೇಟ್ ನೈಟ್ ಶೂಟಿಂಗ್ ಅದರಿಂದ ಸೊ ನಾನು ಡಾಕ್ಟರ್ಸ್ ಹತ್ರ ತೋರಿಸ್ದೆ ಅವ್ರ ಮೆಡಿಸಿನ್ ಅದು ಇದೆಲ್ಲ ಕೊಡ್ತಾಯಿದ್ರು ಒಂದು ಟೂ ಇಯರ್ಸಿಂದ ನಾನು ಮೆಡಿಸಿನ್ಸ್ ತೊಗೊತಾ ಇದ್ದೆ ಬಟ್ ಒಂದು ಮಟ್ಟಿಗೆ ಓಕೆ ಬಟ್ ಆದರೆ ನಾನು ಅದರಿಂದ ಹೊರಗೆ ಬರಬೇಕಿತ್ತು ಅದಕ್ಕೆ ಏನು ಮಾಡಬೇಕಂತ ಗೊತ್ತಾಗ ಗೊತ್ತಾಗ್ತಾ ಇರಲಿಲ್ಲ ಹಾಗೆ ಇದ್ರ ಬಗ್ಗೆ ಏನು ರೇಖೆ ರೇಖೆ ಇಲ್ಲಿನ ಬಗ್ಗೆ ಗೊತ್ತಾದಾಗ ಸೊ ನಾನು ಇಲ್ಲಿ ಬಂದೆ ಆ್ಯಕ್ಚುಲಿ ಒಂದೇ ಸಿಟ್ಟಿಂಗಲ್ಲಿ ನಾನು ಡಿಗಿಂಗ್ ಅಂತ ಏನು ಮಾಡಿದ್ರು ಅದರಿಂದ ನಾನು ವಿತಿನ್ ಫಿಫ್ಟೀನ್ ಡೇಸಲ್ಲಿ ನನ್ನ ಎಲ್ಲ ಪ್ರಾಬ್ಲಮ್ ಹೊರಗೆ ಬಂದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಇದು ನಿಜ ಆಮೇಲೆ ಅವರ ಹತ್ರ ಈಗ ದೀಕ್ಷೆ ತೊಗೊಂಡಿದ್ದೀನಿ ಇವತ್ತು ಕೂಡ ತುಂಬ ಅದು ಫೀಲ್ ಆಯಿತು ಒಂದು ಆಮೇಲೆ ತುಂಬ ಮೈಂಡ್ ಕಾಮ್ ಆಗಿರುವಂಥದ್ದು ನನಗೆ ಫೀಲ್ ಆಯಿತು ಇಲ್ಲಿಗೆ ಬರಬೇಕಾದ್ರೆ ಆ ಥರ ಇರಲಿಲ್ಲ ತುಂಬ ರೇಖಿ ಹೀಲಿಂಗ್ ಇಲ್ಲಿ ಬಂದಿದೆ ವಿಜಯಲಕ್ಷ್ಮಿ ಮೇಡಮ್ ಹತ್ರ ನನಗೆ ತುಂಬ ಮೈಯೆಲ್ಲ ತುರ್ಕಿ ಇತ್ತು ತುಂಬಾ ಸಫರ್ ಆಗಿದೆ ರಾತ್ರಿ ಎಲ್ಲ ನಿದ್ದೆ ಬರ್ತಿರಲಿಲ್ಲ ಇಲ್ಲಿ ಬಂದು ರೇಖಿ ಚಿಕಿತ್ಸೆ ತಗೊಂಡು ತುಂಬಾ ನನಗೆ ಸಮಾಧಾನ ಆಯಿತು ಎರಡು ತಿಂಗಳಲ್ಲಿ ನನ್ನದು ಫುಲ್ ಕಂಪ್ಲೀಟಾಗಿ ಗುಣ ಆಯಿತು ಮತ್ತು ನನ್ನ ಮಗಳಿಗೂ ಕನ್ಸೀವ್ ಆಗ್ತಿರಲಿಲ್ಲ ಅವಳಿಗೂ ರೇಖೆ ಎಲ್ಲ ಹೀಲಿಂಗ್ ಮಾಡಿದರು ಅವಳೀಗ ಎರಡು ತಿಂಗಳು ಪ್ರೆಗ್ನೆಂಟ್ ನಾನು ವಿಜಯಲಕ್ಷ್ಮಿ ಮೇಡವ್ರಿ ಮೇಡಮ್ ಅವರಿಗೆ ತುಂಬ ಹೃದಯ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛಿಸ್ತೇನೆ ನನಗೆ ಹೇಗೆ ಇದರಿಂದ ತುಂಬ ಉಪಯೋಗ ಆಯಿತು ಹಾಗೆ ನೀವು ನಿಮಗೂ ತುಂಬ ಉಪಕಾರ ಆಗುತ್ತೆ ಅಂತ ಎಣಿಸ್ತೇನೆ ಎಲ್ಲರೂ ಇದರ ಸದುಪಯೋಗ ಪಡಿಕೊಳ್ಬೇಕು ಅಂತ ಕೇಳಿಕೊಳ್ತೇನೆ ನಾನು ಇವು ಮುಂಚೆ ಎಲ್ಲ ಆರಾಮಾಗಿ ಇದು ಏನು ಇರಲಿಲ್ಲ ಎಲ್ಲ ಹಾಸ್ಪಿಟ್ಲಿಗೂ ಬಂದು ಏನೂ ಆಗಲಿಲ್ಲ ನಿಮಗೆ ಇಲ್ಲಿ ಬಂದ ಮೇಲೆ ನಾನು ಆರಾಮಾಗಿ ಎಲ್ಲ ಹೊಟ್ಟೆ ನೋವು ಇದು ಏನೂ ಇಲ್ಲ ಆರಾಮಾಗಿದ್ದೀನಿ ಓಕೆ ಮುಂಚೆ ನಿಮ್ಗೆ ಏನು ತೊಂದರೆ ಇತ್ತು ಮುಂಚೆ ಏನೂ ಹಣ್ಣು ಹಂಪಲು ಏನು ತಿನ್ನೋಕ್ಕಾಗ್ತಾಯಿಲ್ಲ ತೊಂದರೆ ಇತ್ತು ಹೊಟ್ಟೆ ನೋವು ಇತ್ತು ಶೀತ ಆಗ್ತಿತ್ತು ಸ್ವಲ್ಪ ಶೀತ ಆಗ್ತಾಯಿತ್ತು ಸ್ವಲ್ಪ ಬೆನ್ನೋವು ಇತ್ತು

ಮತ್ತೆ ಈ ಪೊಕ್ಕೆಗಳು ಬೆನ್ನು ಎಲ್ಲ ಸ್ವಲ್ಪ ಹಿಡ್ಕೊಳ್ಳೋದು ಕೂತ್ರೆ ಇದ್ರೆ ಎಲ್ಲ ಆತರ ಹಾಕ್ತಿತ್ತು ಆಮೇಲೆ ಸುಸ್ತಿತ್ತು ತುಂಬಾ ಸುಸ್ತಿತ್ತು ನಡಿಯೋಕೆ ಹಾಕ್ದಿರಂಗಿತ್ತು ಆಮೇಲಿಂದ ಇಲ್ಲಿಗೆ ಮೇಲೆ ನಾನು ಸ್ವಲ್ಪ ಇನ್ಕ್ರೀಸ್ ಆದ ಒಂದು ಟೆನ್ ಟೈಮ್ಸ್ ಇಲ್ಲಿಗೆ ಬಂದ ಮೇಲೆ ಸ್ವಲ್ಪ ಪರವಾಗಿಲ್ಲ ಆರಾಮಾಗಿದ್ದೀನಿ ಇವಾಗ ಏನು ತೊಂದರೆ ಇಲ್ಲ ನನಗೆ ನೋವು ಕಾಲ್ ನೋವು ನಡೆಯೋದು ಏನು ತೊಂದರೆ ಇಲ್ಲ ಆರಾಮಾಗಿದ್ದೀನಿ ನಾನು ಈಗ ಈಗ ಪಕ್ಕ ನೋವೆಲ್ಲ ಫುಲ್ ತುಂಬಾ ಕಮ್ಮಿ ಆಗೋಗಿದೆ

ಓಕೆ ಮೇಡಮ್ ಇವಾಗ ನೀವು ಹೇಳಿದ್ರಿ ಔಷಧಿ ಇಲ್ಲದೆ ಹೇಗೆ ಕಾಯಿಲೆ ವಾಸಿ ಮಾಡ್ಬೋದು ಅಂತ ಸೊ ನಿಮ್ಮಲ್ಲಿ ಯಾವ ರೀತಿ ಟ್ರೀಟ್ಮೆಂಟ್ ಕೊಡ್ತೀರಾ ನಮ್ಮಲ್ಲಿ ಮೊದಲನೇದಾಗಿ ರೇಖೆ ಅಂತ ಹೇಳಿ ಯೂನಿವರ್ಸಲ್ ಎನರ್ಜಿ ನೋಡಿ ಮನುಷ್ಯನಿಗೆ ಬದುಕಲಿಕ್ಕೆ ಬೇಕಿರೋದು ಮುಖ್ಯವಾಗಿ ಪ್ರಾಣಶಕ್ತಿ ಪ್ರಾಣಶಕ್ತಿ ಅಂದರೆ ಇದು ಕಾಮನ್ ಸೆನ್ಸ್ ಎಲ್ಲರಿಗೂ ಗೊತ್ತು ಏನು ಅಂದರೆ ಪ್ರಾಣಶಕ್ತಿ ಅಂದರೆ ಯಾವ ಜೀವನೂ ಬದುಕೋಕ್ಕಾಗಲ್ಲ ಸೊ ಈ ಪ್ರಾಣಶಕ್ತಿ ಬಂದು ನಮ್ಮ ಚಕ್ರಗಳ ಮೂಲಕ ಈ ಚಕ್ರಗಳಲ್ಲಿ ಪೃತ್ ಪೃಥ್ವಿ ತತ್ವ ಬಂದು ಮೂಲಾಧಾರ ಚಕ್ರ ಅಂತಿದೆ ಇದ್ರ ಮೂಲಕ ನಾವು ಭೂಮಿಯಿಂದ ಅಬ್ಸರ್ವ್ ಮಾಡ್ಕೋತೀವಿ ಸ್ವಾಧಿಷ್ಠಾನ ಚಕ್ರದ ಮೂಲಕ ಜಲತತ್ವ ನಮ್ಮ ಎಲ್ಲ ಶರೀರಕ್ಕೂ ಡಿಸ್ ಡಿಸ್ಟ್ರಿಬ್ಯೂಟ್ ಆಗುತ್ತೆ ಅದೇ ಥರ ನಾವು ತಿಂದ ಊಟ ಈ ಮಣಿಪುರ ಚಕ್ರದ ಮೂಲಕ ಅಗ್ನಿತತ್ವವಾಗಿ ಕನ್ವರ್ಟ್ ಆಗಿ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ ಆಮೇಲೆ ವಾಯು ತತ್ವ ಅನಾಹತ ಚಕ್ರದಿಂದ ನಾವು ವಾಯು ಏನು ತಗೊಳ್ತೀವಿ ಔಟ್ಸೈಡಿಂದ ಗಾಳಿ ಅದು ಎಲ್ಲ ಕಡೆ ಡಿಸ್ಟ್ರಿಬ್ಯೂಟ್ ಆಗುತ್ತೆ ಇನ್ನು ಮೂರು ಚಕ್ರಗಳಿಂದ ನಮಗೆ ಸ್ಪೇಸ್ ಎನರ್ಜಿ ಆಕಾಶ ತತ್ವ ಅಂತ ತಗೊಳ್ತೀವಿ ದೈವಶಕ್ತಿ ಅದು ಸೊ ಇದು ಎಲ್ಲ ಶಕ್ತಿಗಳು ನಮಗೆ ಬೇಕು ಮನುಷ್ಯನಿಗೆ ಬದುಕಲಿಕ್ಕೆ ಈ ಎಲ್ಲ ಶಕ್ತಿಗಳನ್ನು ಬ್ಯಾಲೆನ್ಸ್ಡ್ ಆಗಿದ್ದರೇ ಮಾತ್ರ ನಾವು ಕಂಫರ್ಟಬಲ್ ಆಗಿರೋದು ಆದರೂ ಹೆಚ್ಚು ಕಡಿಮೆ ಆದರೆ ಎನರ್ಜಿಗಳು ಇಂಬ್ಯಾಲೆನ್ಸ್ ಆದಾಗ ನಮಗೆ ತೊಂದರೆಗಳು ಕಾಣಿಸ್ಕೊಳುತ್ತೆ ಈಗ ಅಗ್ನಿ ತತ್ವ ಜಾಸ್ತಿ ಆಯಿತು ಅಂತ ಇಟ್ಕೊಳ್ಳಿ ಟೈಮ್ ಸರಿಯಾಗಿ ಊಟ ಮಾಡಲ್ಲ ಆಯಿತಾ ಇಲ್ಲಿ ಆ್ಯಸಿಡಿಟಿ ಜಾಸ್ತಿ ಆದಾಗ ಅಗ್ನಿ ತತ್ವ ಜಾಸ್ತಿ ಆಗ್ತದೆ ಈ ಅಗ್ನಿ ತತ್ವ ಜಾಸ್ತಿ ಆದಾಗ ನಮ್ಮ ಮೂಳೆಗಳಿಗೆ ಭಾರಿ ಪ್ರಾಬ್ಲಮ್ ಆಗುತ್ತೆ ಮೂಳೆ ತುಂಬ ಡ್ರೈ ಆಗ್ತಾ ಹೋಗ್ಬಿಡುತ್ತೆ ಆಮೇಲೆ ತುಂಬ ಸುಸ್ತು ಬರುತ್ತೆ ಟೈಮ್ ಸರಿಯಾಗಿ ತಿಂದೆ ಹೋದಾಗ ನಮಗೆ ತತ್ವ ಸರಿಯಾಗಿ ಆಹಾರ ರೂಪದಲ್ಲಿ ಡಿಸ್ಟ್ರಿಬ್ಯೂಟ್ ಆಗಲ್ವಲ್ಲ ಸೊ ಅದೇನಾಗಿಬಿಡುತ್ತೆ ವೀಕ್ನೆಸ್ ಅನ್ನೋದು ಡೆವಲಪ್ ಆಗಿಬಿಟ್ಟು ನಮ್ಮ ಮಣಿಪುರ ಚಕ್ರದಲ್ಲಿ ಟಾಕ್ಸಿನ್ಗಳು ಬಂದು ಅಕ್ಯುಮುಲೇಟ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ ಇದರಿಂದ ಏನಾಗುತ್ತೆ ಅವ್ರಿಗೆ ಜೀರ್ಣಶಕ್ತಿ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ ಮುಂದೆ ಡಯಾಬಿಟೀಸ್ಗೂ ಇದೇ ಕಾರಣ ಆಮೇಲೆ ಜೀರ್ಣ ಸರಿಯಾಗದಿರೋದೊಂದು ಮತ್ತೆ ಊಟ ಸೇರಲ್ಲ ಕೆಲವೊಮ್ಮೆ ರಿಗರ್ಜಿಟೇಷನ್ ಅಂತಾರೆ ಅಂದರೆ ಒಳಗಡೆಯಿಂದ ವಾಪಸ್ ಬಂದಂಗೆ ಆಗೋದು ಈ ಥರದ ಸಮಸ್ಯೆಗಳೆಲ್ಲ ಕಾಣಿಸ್ಕೊಳ್ಳುತ್ತೆ ಓಕೆನಾ ಸೊ ಅದಕ್ಕೆ ಬೆಸ್ಟು ಅಂದರೆ ರೇಖಿ ಸೈಕಿಕ್ ಸರ್ಜರಿ ಅಂತಿದೆ ನಮ್ಮಲ್ಲಿ ವ್ಯಾಂಡ್ ಕ್ರಿಸ್ಟಲ್ ವ್ಯಾಂಡ್ನಲ್ಲಿ ಆ ಚಕ್ರನ ಫಸ್ಟು ರಿಮೂವ್ ಮಾಡಿ ಆದಮೇಲೆ ರೇಖಿ ಶಕ್ತಿನ ತುಂಬ್ತಾ ಹೋಗ್ತೀವಿ ಆವಾಗ ಆ ರೇಖೆ ಶಕ್ತಿ ಆ ಚಕ್ರಕ್ಕೆ ಎಷ್ಟು ಚೈತನ್ಯ ಬೇಕೋ ಅದನ್ನು ಕೊಡ್ತಾ ಹೋಗುತ್ತೆ ಇದರಿಂದ ನಮಗೆ ಮತ್ತೆ ಡೈಜೆಸ್ಟಿವ್ ಸಿಸ್ ಡಿಸಾರ್ಡರ್ ಏನಾಗಿರುತ್ತೆ ಅದು ಬ್ಯಾಲೆನ್ಸ್ ಆಗ್ತಾ ಹೋಗುತ್ತೆ ಸೊ ಇದಲ್ಲದೇ ನಮ್ಮಲ್ಲಿ ಹಿಪ್ನೋಥೆರಪಿ ಅಂತ ಇದೆ ಅಂದರೆ ಈಗ ಚಿಕ್ಕ ವಯಸ್ಸಿನಲ್ಲಿ ಏನಾದರೂ ಒಂದು ಎಮೋಷ್ನಲ್ ಟ್ರಾಮಾ ಆಗಿದರೆ ನಮಗೆ ಆ ನೆನಪಿ ಆ ನೆನಪು ನಮ್ಮ ಮನಸ್ಸಿನಲ್ಲಿ ಹಾಗೆ ಇರುತ್ತೆ ಈಗ ಕಾನ್ಷಿಯಸ್ ಮೈಂಡಿಂದಾಗಿ ನಮಗೆ ಮರ್ತಿರ್ತೀವಷ್ಟೇ ಬಟ್ ಸಬ್ ಕಾನ್ಷಿಯಸ್ ಮೈಂಡಲ್ಲಿ ಅದು ನಮಗೆ ರಿಜಿಸ್ಟ್ರ್ ಆಗಿರುತ್ತೆ ಗೊತ್ತಾಯ್ತಾ ನೀವು ಯಾವಾಗ ಕೇಳಿದ್ರೂ ಅವ್ರು ಆ ನೆನಪಿನ ಬಗ್ಗೆ ಹೇಳೇ ಹೇಳ್ತಾರೆ ಅಷ್ಟು ಸ್ಟ್ರಾಂಗಾಗಿ ಅವ್ರಿಗೆ ಇಂಪ್ಯಾಕ್ಟ್ ಆಗಿಬಿಟ್ಟಿರುತ್ತೆ ಮನಸ್ಸಿನ ಮೇಲೆ ಸೊ ಈ ರೀತಿ ಇಂಪ್ಯಾಕ್ಟ್ ಆಗಿರೋವಂಥ ಒಂದು ನೆಗೆಟಿವ್ ಇಂಪ್ರೆಷನ್ ಏನಿರುತ್ತೆ ಅದು ಗೊತ್ತಿಲ್ಲದೆ ನಮಗೆ ಒಳಗಡೆಯಿಂದ ಬಾಧಕನ ಕೊಡ್ತಾ ಇರುತ್ತೆ ಫಾರ್ ಎಕ್ಸಾಂಪಲ್ ಈಗ ನಾನು ಚಿಕ್ಕ ಹುಡುಗಿ ಇದ್ದಾಗ ಹಾವು ನೋಡಿ ಹೆದರ್ಕೊಂಡೆ ಅಂತ ಇಟ್ಕೊಳ್ಳಿ ಆ ನೆನಪು ನನ್ನಲ್ಲಿ ಹಾಗೆ ಇರುತ್ತೆ ಸೊ ಆ ನೆನಪು ಏನು ಮಾಡುತ್ತೆ ನನಗೆ ಒಳಗಡೆ ಆಂಗ್ಸೈಟಿ ಅನ್ನೋದನ್ನು ಬೆಳೆಸ್ಕೊಂಡು ಹೋಗುತ್ತೆ ಭಯ ಇದ ಸೊ ಈ ಆ್ಯಂಗ್ಝೈಟಿ ಎಲ್ಲಿಂದೆಲ್ಲಿಗೂ ಆಮೇಲೆ ಟರ್ನ್ ಆಗ್ಬೋದು ಆಮೇಲೆ ಸಣ್ಣ ಸಣ್ಣ ವಿಷಯಕ್ಕೂ ಭಯಗಳು ಸ್ಟಾರ್ಟ್ ಆಗ್ಬೋದು ಆಮೇಲೆ ಎಲ್ಲೂ ಹೋಗ್ಲಿಕ್ಕೆ ಇಷ್ಟ ಆಗೋಲ್ಲ ಈ ರೀತಿ ಆಂಗ್ಸೈಟಿ ಅನ್ನೋದು ಬಂದುಬಿಟ್ರೆ ಕಾನ್ಫಿಡೆನ್ಸ್ ಇರಲ್ಲ ಅವ್ರಿಗೆ ಈ ರೀತಿ ತೊಂದರೆಗಳು ಸ್ಟಾರ್ಟ್ ಆಗುತ್ತೆ ಸೊ ಇದನ್ನೆಲ್ಲ ನಾವು ಹಿಪ್ನೋ ಹೀಲ್ ಅಥವಾ ಹಿಪ್ನೋಥೆರಪಿನಲ್ಲಿ ಹೀಲ್ ಮಾಡ್ಕೊಂಡು ಹೋಗ್ತೀವಿ ಇದಲ್ದೇ ಟೀಟಾ ಹೀಲಿಂಗ್ ಅಂತಿದೆ ಅಂದರೆ ಹಿಂದಿನ ಜನ್ಮಗಳಲ್ಲಿ ಕೆಲವೊಂದು ಪ್ರಾಬ್ಲಮ್ಗಳು ನಮಗೆ ಆಗಿರೋ ಘಟನೆಗಳು ನಡೆದಿರುತ್ತೆ ಈ ಜನ್ಮದಲ್ಲಿ ನಾವು ಆ ಘಟನೆಯನ್ನು ನೋಡಿದರೆ ಆ ಒಂದು ನೆನಪು ನಮ್ಮಲ್ಲಿ ಪ್ರೋಕ್ ಆಗುತ್ತೆ ಸೊ ಅದರಿಂದ ಕೆಲವೊಂದು ದೈಹಿಕ ತೊಂದರೆಗಳು ಬರುತ್ತೆ ಮಾನಸಿಕ ತೊಂದರೆಗಳು ಬರುತ್ತೆ ಇದನ್ನು ಟೀಟಾ ಹೀಲಿಂಗ್ ಅಂತ ಮಾಡ್ತೀವಿ ಅದರಲ್ಲಿ ರಿಮೂವ್ ಮಾಡ್ತೀವಿ ಆಮೇಲೆ ಸಾಲ್ಟ್ ವಾಟರ್ ಥೆರಪಿ ಅನ್ನೋದಿದೆ ಇದು ಆರಾ ಕ್ಲೆನ್ಸಿಂಗ್ ಅಂತ ಇದೆ ಇವೆಲ್ಲ ನಮ್ಮಲ್ಲಿ ಪಾಸಿಟಿವ್ ಎನರ್ಜಿ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಇದೆ ಇದ್ರ ಜೊತೆಗೆ ನಾವು ಕ್ರಿಸ್ಟಲ್ ಹೀಲಿಂಗು ಕೆಲವೊಂದು ಕ್ರಿಸ್ಟಲ್ಗಳಿಂದ ನಮಗೆ ಎನರ್ಜಿ ಸಿಗುತ್ತೆ ಸೊ ಹಾಗಾಗಿ ಕ್ರಿಸ್ಟಲ್ ಬಾಡಿ ಮೇಲೆ ಇಟ್ಬಿಟ್ಟು ಅವರಿಗೆ ಹೀಲಿಂಗ್ ಮಾಡ್ತೀವಿ ಪಿರಮಿಡ್ಸು ಇದೆಲ್ಲ ಇಟ್ಟು ಹೀಲಿಂಗ್ ಮಾಡ್ತೀವಿ ಈ ರೀತಿ ಹಲವಾರು ಚಿಕಿತ್ಸೆಗಳು ಇದೆ ಟೈಮ್ ಬೇಕಾಗುತ್ತೆ ಮೇಡಮ್ ಕ್ಯೂರ್ ಆಗೋಕ್ಕೆ ಇದು ರಿಸೆಪ್ಟಿವಿಟಿ ಮೇಲೆ ಡಿಪೆಂಡ್ ಆಗುತ್ತೆ ಕೆಲವರು ನಾವು ಎಷ್ಟು ಎನರ್ಜಿ ಕೊಡ್ತೀವಿ ಹಂಡ್ರೆಡ್ ಪರ್ಸೆಂಟು ತೊಗೊಂಡ್ಬಿಡ್ತಾರೆ ಆಯ್ತಾ ಕೆಲವರು ತುಂಬ ಸ್ಲೋಗೆ ರೆಸ್ಪಾಂಡ್ ಮಾಡ್ತಾರೆ ಒಂದು ಫಿಫ್ಟಿ ಪರ್ಸೆಂಟ್ ಅಷ್ಟು ತೊಗೊಳ್ತಾರೆ ಕೆಲವರಂತೂ ಬಂಡೆ ಕಲ್ತಾರೆ ಏನು ರೆಸ್ಪಾನ್ಸೇ ಇರೋದಿಲ್ಲ ಸೊ ಯಾರು ಬಹಳ ಫಾಸ್ಟಾಗಿ ತೊಗೊಳ್ತಾರೆ ಅವ್ರಿಗೆ ಬೇಗ ವಿತಿನ್ ಟೆನ್ ಸಿಟ್ಟಿಂಗ್ ಹೀಲ್ ಹೀಲಾಗಿಬಿಡುತ್ತೆ ಸ್ಲೋಗೆ ತಗೊಂಡಾಗ ಸ್ವಲ್ಪ ಸಿಟ್ಟಿಂಗ್ಗಳು ಜಾಸ್ತಿ ಆಗುತ್ತೆ ಪೇಷೆಂಟ್ ಮೇಲೆ ಡಿಪೆಂಡ್ ಆಗುತ್ತೆ ಹೌದು ಸೊ ನಾವೇನು ಮಾಡ್ತೀವಿ ಅಂದರೆ ಈ ರಿಸಿಪ್ಟಿವಿಟಿ ಯಾರಿಗೆ ಕಡಿಮೆ ಇರುತ್ತೆ ಅವರಿಗೆ ಫಸ್ಟು ರಿಸೆಪ್ಟಿವಿಟಿನ ಕ್ರಿಯೇಟ್ ಮಾಡ್ಕೊಳ್ತೀವಿ ಅದಕ್ಕೇನೆ ಒಂದಷ್ಟು ಸಿಟ್ಟಿಂಗ್ಸ್ ಬೇಕಾಗುತ್ತೆ ಸೊ ರಿಸೆಪ್ಟಿವಿಟಿ ಅವರಲ್ಲಿ ಕ್ರಿಯೇಟ್ ಆದಮೇಲೆ ಅವ್ರಿಗೆ ನಾರ್ಮಲ್ ಹೀಲಿಂಗು ಮಾಡ್ಕೊಂಡು ಹೋಗ್ತೀವಿ ಒಂದು ಆಲ್ಮೋಸ್ಟ್ ನಾನು ಇವಾಗ ಹೀಲಿಂಗ್ ಮಾಡ್ತಾ ಇರೋದು ಒಂದು ಇಪ್ಪತ್ತೈದು ವರ್ಷದಿಂದ ಮಾಡ್ತಾ ಇದ್ದೀನಲ್ಲ ಆಲ್ಮೋಸ್ಟ್ ಟೆನ್ ಸಿಟ್ಟಿಂಗಲ್ಲೇ ಮೇಜರ್ ಪ್ರಾಬ್ಲಮ್ ಸಾಲ್ವ್ ಆಗಿಬಿಡುತ್ತೆ ಎಲ್ಲರದೂ ತುಂಬ ರೇರು ತುಂಬ ಟೈಮ್ ತೊಗೊಳ್ಳಿ ಅಂದರೆ ಈಗ ಹೈ ಹೈ ಲೆವೆಲ್ ಸ್ಕೀಸೋಫೇನಿಯಾ ಹೈ ಲೆವೆಲ್ ಸಿ ಡಿ ಪ್ರಾಬ್ಲಮ್ಮು ಇವೆಲ್ಲ ಸ್ವಲ್ಪ ಒಂದು ಮೂರು ತಿಂಗಳು ಆರು ತಿಂಗಳು ಈ ಥರ ಟೈಮ್ ತೊಗೊಳುತ್ತೆ ಡಿಪೆಂಡ್ ಆಗುತ್ತೆ ಅವ್ರಿಗೆ ಇಂಟೆನ್ಸಿಟಿ ಎಷ್ಟಿದೆ ಮತ್ತು ಎಷ್ಟು ಕಾಲದಿಂದ ಇದೆ ಇದ್ರ ಮೇಲೆ ನಂಬರ್ ಆಫ್ ಸಿಟ್ಟಿಂಗು ಡಿಪೆಂಡ್ ಆಗುತ್ತೆ ಓಕೆ ಮೇಡಮ್ ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಾಹಿತಿ ಕೊಡ್ರಿ ಸೊ ಔಷಧಿ ಇಲ್ಲದೆ ಹೇಗೆ ಕಾಯಿಲೆ ಗುಣಪಡಿಸ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿ ಕೊಡ್ರಿ ಧನ್ಯವಾದ ಮೇಡಮ್ ಮುಂದೆ ಇನ್ನೂ ಒಂದಷ್ಟು ಕೊಡ್ತೀನಿ ನಮ್ಮಲ್ಲಿ ಹಲವಾರು ರೆಕಾರ್ಡ್ಗಳು ಡಾಕ್ಟರ್ ಕೈಲಿ ಆಗಿಲ್ಲ ಅನ್ನೋ ಕೇಸ್ಗಳು ನಮ್ಮಲ್ಲಿ ಸಾಲ್ವ್ ಆಗಿದೆ ಅದೆಲ್ಲ ಮುಂದೆ ನಾನು ಹೇಳ್ತೀನಿ ಅವಕಾಶ ಮಾಡಿಕೊಟ್ಟ ಗ್ಯಾರಂಟಿ ಟಿವಿ ಚಾನೆಲ್ ಅವರಿಗೆ ನನ್ನ ಧನ್ಯವಾದಗಳು ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಟ್ವಿ ನಾವು ಹೇಗೆ ಔಷಧಿ ಇಲ್ಲದೆ ನೀವು ಕಾಯಿಲೆನ ಗುಣ ಗುಣಪಡಿಸ್ಕೊಬೋದು ಈ ರೀತಿಯಲ್ಲ ಹಾಗೆ ನೀವು ಇವರನ್ನು ಭೇಟಿ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಸೊ ಅವರ ವಿಳಾಸ ಹಾಗೆ ಅವರ ಸಂಪರ್ಕ ಮಾಡಲು ಅವರ ದೂರವಾಣಿ ನಂಬರ್ ಇಲ್ಲಿದೆ ನೋಡಿ ಸುಪ್ರೀಂ ರೇ ಹೀಲಿಂಗ್ ಸೆಂಟರ್ ನಂಬರ್ ಮೂವತ್ನಾಲ್ಕು ಬಾರ್ ಆರು ಎರಡನೇ ಅಡ್ಡ ರಸ್ತೆ ವಿದ್ಯಾಪೀಠ ಮಠ ರಸ್ತೆ ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಏಳು ಸೊನ್ನೆ ಇವರನ್ನ ಸಂಪರ್ಕಿಸೋಕೆ ದೂರವಾಣಿ ಸಂಖ್ಯೆ ಒಂಬತ್ತು ನಾಲ್ಕು ಎಂಟು ಒಂದು ಒಂಬತ್ತು ಐದು ಎಂಟು ಒಂಬತ್ತು ಒಂದು ಒಂಬತ್ತು ಇನ್ನು ವೆಬ್ಸೈಟ್ ಸುಪ್ರೀಂ ರೇ ಡಾಟ್ ಇನ್ನಲ್ಲಿ ಇವರನ್ನ ಸಂಪರ್ಕ ಮಾಡ್ಬೋದು